ನ್ಯಾಯಾಲಯದ ತೀರ್ಪಿನ ಬಳಿಕ ಪಂಚಮಸಾಲಿ ಸಮಾಜದ 2A ಮೀಸಲಾತಿ ಹೋರಾಟ ಮುಂದುವರಿಯುತ್ತದೆ ಎಂದು ಕಾಂಗ್ರೆಸ್ ಮುಖಂಡರಾದ ವೀಣಾ ವಿಜಯಾನಂದ ಕಾಶಪ್ಪನವರ್ ಅವರು ಹೇಳಿದ್ದಾರೆ. ಸೆಪ್ಟೆಂಬರ್ 5 ಸಂಜೆ 5 ಗಂಟೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ನಗರಸಭೆಯ ನೂತನ ಅಧ್ಯಕ್ಷ ಪರಮಾನಂದ್ ಗವರೋಜಿ ಹಾಗೂ ಉಪಾಧ್ಯಕ್ಷೆ ರೇಖಾ ಕಾಂಬಳೆ ಅವರನ್ನು ಸನ್ಮಾನಿಸಿ ಅಭಿನಂದಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಅವರು, ಜಮಖಂಡಿ ಸೇರಿ ವಿವಿಧ ಭಾಗಗಳಲ್ಲಿ ಇಷ್ಟಲಿಂಗ ಪೂಜೆಯ ಮೂಲಕ ಹೋರಾಟವನ್ನು ಪಂಚಮಸಾಲಿ ಪೀಠದ ಶ್ರೀಗಳು ಆರಂಭಿಸಿದರು. ಹಿಂದಿನ ಬಿಜೆಪಿಯ ಸರ್ಕಾರ 2A ಮೀಸಲಾತಿಯ ಬದಲಾಗಿ 2Dಯನ್ನು ನೀಡಿದೆ. ಹಾಗಾಗಿ ನ್ಯಾಯಾಲಯದ ತೀರ್ಪಿನ ನಂತರ ಸಾಧಕ ಬಾಧಕಗಳನ್ನು ಗಮನದಲ್ಲಿ ಇರಿಸಿಕೊಂಡು ಹೋರಾಟವನ್ನು ಮುಂದುವರಿಸುತ್ತೇವೆ. ಮುಖ್ಯಮಂತ್ರಿಗಳು ಕೂಡ 2A ಮೀಸಲಾತಿಗಾಗಿ ಮನವಿ ಮಾಡುತ್ತೇವೆ ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವೀಣಾ ವಿಜಯಾನಂದ ಕಾಶಪ್ಪನವರ್ ಅವರು ಮಾತನಾಡಿದ್ದು ಹೀಗೆ.
ಖಂಡಿತವಾಗ್ಲೂ 2A ಮೀಸಲಾತಿ ಸಲುವಾಗಿ ಇಷ್ಟಲಿಂಗ ಪೂಜೆಯನ್ನ ನಮ್ಮ ಜಮಖಂಡಿಯಲ್ಲಿ ಹಾಗೂ ತೇರ್ದಾಳಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಈಗೂ ಕೂಡ ಗುರುಗಳು ಸತತವಾಗಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು 2A ಹೋರಾಟಕ್ಕೋಸ್ಕರ ತಮ್ಮದೇ ಆದಂಥ ಒಂದು ಬೇರೆ ಒಂದು ಸಂಘಟನೆಯಿಂದ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಾವು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಷಯವಾಗಿ ಹಲವಾರು ಬಾರಿ ತಗೊಂಬಂದಿದ್ದೀವಿ. ಅದು ಕೋರ್ಟಲ್ಲಿ ಇರುವಂಥ ನಿಮಿತ್ತದಲ್ಲಿ ಇವತ್ತು 2D ಅಂತ ಏನೇನು ಮಾಡಿದ್ರು ಬಿಜೆಪಿ ಸರ್ಕಾರ ಇದ್ದಾಗ, ಇವತ್ತು ಅಲ್ಪಸಂಖ್ಯಾತರ ಮೀಸಲಾತಿಯನ್ನ 2Bಯನ್ನ ತೆಗೆದು 2Dಯನ್ನ ಕೊಟ್ಟಿದ್ದಂಥದ್ದನ್ನ ನಾವೆಲ್ಲ ನೋಡಿದೀವಿ. ಇದಕ್ಕೆ ನಾವು ವಿರೋಧವನ್ನು ಕೂಡ ಆವತ್ತಿನ ದಿನ ವ್ಯಕ್ತಪಡಿಸಿದ್ವಿ. ಆ ಒಂದು ನಿಮಿತ್ತದಲ್ಲಿ ಇದು ಕೋರ್ಟಲ್ಲಿದೆ. ಇನ್ನ ಆ ಕೋರ್ಟಿಂದ ನಾವು ಏನು ಪ್ರಕಟವಾಗುತ್ತೆ, ಕೋರ್ಟ್ ಏನು ಆರ್ಡರ್ ಮಾಡುತ್ತೆ ನೋಡಿಕೊಂಡು ಮುಂದೆ ನಮ್ಮ ಹೋರಾಟವನ್ನು ಹಮ್ಮಿಕೋಬೇಕು ಅಂತೇಳಿ ನಾವೆಲ್ಲರೂ ವಿಚಾರ ಮಾಡಿದ್ವಿ. ಖಂಡಿತವಾಗ್ಲೂ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಒತ್ತಾಯ ಮಾಡ್ತೀವಿ. ಅದು ಕೋರ್ಟಲ್ಲಿ ಇರೋದ್ರಿಂದ ನಾವು ಕೋರ್ಟಿನ ಒಂದು ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ಮುಂದಿನ ಹೋರಾಟದ ಬಗ್ಗೆ ಚಿಂತನ ಮಂಥನ ಮಾಡಬೇಕು ಅಂತೇಳಿ ವಿಚಾರ ಮಾಡಿದ್ವಿ.